ಹರಿಯಾಣದ ಗುರ್ಗಾಂವ್ನಿಂದ ತಮಿಳುನಾಡಿನ ಹೊಸೂರಿಗೆ ತೆರಳುತ್ತಿದ್ದ ಸಂದೀಪ್ ಲಾಜಿಸ್ಟಿಕ್ಸ್ ಟ್ರಾನ್ಸ್ಪೋರ್ಟ್ ಕಂಪನಿಯ ಕಂಟೇನರ್ನಿಂದ ನಾಲ್ಕು ಪಾಯಿಂಟ್ ಎಂಬತ್ತು ಲಕ್ಷ ಮೌಲ್ಯದ ಅಮೆಜಾನ್ ಸಾಮಗ್ರಿಗಳು ಕಳವಾಗಿವೆ. ಈ ಕಂಟೇನರ್ನ ಇಬ್ಬರು ಚಾಲಕರು ರಾಜಸ್ಥಾನದ ನಜೀರ್ ಹುಸೇನ್ ಮತ್ತು ಹಬೀದ್ ನಾಪತ್ತೆಯಾಗಿದ್ದಾರೆ. ಜೂನ್ ಇಪ್ಪತ್ತಾರರಂದು ಗುರುಗಾಂವ್ನಿಂದ ಹೊರಟಿದ್ದ ಕಂಟೇನರ್ ಜೂನ್ ಮೂವತ್ತರಂದು ಗುಡಿಬಂಡೆ ತಾಲೂಕಿನ ಜಯಂತಿ ಗ್ರಾಮದ ಬಳಿಯ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ರಾಜಸ್ಥಾನ ಹರಿಯಾಣ ಮಹಾದೇವ್ ರೇಖಾ ಹೋಟೆಲ್ ಬಳಿ ನಿಂತಿರುವುದು ಜಿಪಿಎಸ್ ಮೂಲಕ ಪತ್ತೆಯಾಗಿದೆ. ಸಂದೀಪ್ ಲಾಜಿಸ್ಟಿಕ್ಸ್ನ ಅಂಕಿತ್ ಕುಮಾರ್ ಸ್ಥಳಕ್ಕೆ ತಲುಪಿದಾಗ ಕಂಟೇನರ್ನ ಬೀಗ ಮುರಿದು ಬಾಗಿಲು ತೆರೆದಿರುವುದು ಕಂಡುಬಂದಿದೆ. ಜುಲೈ ಆರರಂದು ಪರಿಶೀಲನೆ ನಡೆಸಿದಾಗ ನಾಲ್ಕು ಪಾಯಿಂಟ್ ಎಂಬತ್ತು ಲಕ್ಷ ಮೌಲ್ಯದ ಸಾಮಗ್ರಿಗಳು ಕಳುವಾಗಿರುವುದು ದೃಢಪಟ್ಟಿದೆ. ಸಂದೀಪ್ ಲಾಜಿಸ್ಟಿಕ್ಸ್ನ ಕಂಪನಿಯವರು ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಪೊಲೀಸರು ಕಂಟೇನರ್ ಜಪ್ತಿ ಮಾಡಿ ಸ್ಥಳದ ಸುತ್ತಮುತ್ತಲಿನ ಸಿಸಿಟಿವಿ ಕ್ಯಾಮೆರಾಗಳ ದೃಶ್ಯಾವಳಿಗಳನ್ನು ಪರಿಶೀಲಿಸುತ್ತಿದ್ದಾರೆ. ಆರೋಪಿಗಳಾದ ಇಬ್ಬರು ಚಾಲಕರಿಗಾಗಿ ತೀವ್ರ ಹುಡುಕಾಟ ಆರಂಭಿಸಲಾಗಿದೆ. ಈ ಪ್ರಕರಣವನ್ನು ಶೀಘ್ರದಲ್ಲೇ ಬಗೆಹರಿಸಲಾಗುವುದು ಎಂದು ಗುಡಿಬಂಡೆ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ.